ಚಿಂದ ಚಿನ್ನಿ ಅಲ್ಲಿ ಹೋಗಿ ಹಾಯ್ ಮಾಡು.
ಆಯಿ.
ಮಾಡಿ ಸ್ನೇಹ. ಹಾ ಹ್ಞೂ ಬೋಲಲ್ಲ ಐತೆ ಕಣೆ ಸ್ನೇಹ.
ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರಲ್ಲ, ನಿಮ್ಮ ಹಲ್ಲು ತಿಂದ್ರೆ ಜುಮ್ ಅನ್ಸುತ್ತೆ, ಹಿಂಗ್ ಅನ್ಸುತ್ತೆ ಅಂತ. ನಾನು ನಿಮ್ ಮುಂಜಾನೆ ತಂದು ಇಟ್ಟು ಬಾಯಾಗ ಐಸ್ ಕ್ರೀಮ್ ನಾ ಒಳ್ಳೆ ಬಾಯಿಗೆ ಹಾಕೊಂಡ್ ಒಳ್ಳೆ ಬಾಯಾಗ ಹಾಕೊಂಡ.
ಕೋಲ್ಡ್ ಆಗೈತ, ದಮ್ ಭಾಳ ಐತಲ್ಲ.
ಹಾ. ಏನ್ ತೊಟ್ಟದು? ಸ್ಟ್ರಾಬೆರಿ.
ಏನದ?
ಶಾಬೇರಿ.
ಚಟ್ಟಿ ಏನದ?
ಎಲ್ಲಿ ಕಾರ್ಬಾರಿ?
ಶಾಬೇರಿ ಅಂತಕಿ.
ಸ್ಟ್ರಾಬೆರಿ ಐಸ್ ಕ್ರೀಮ್ ತಿನ್ನತ್ತಾರ ನೋಡ್ರಿ ನಮ್ ಚಿನ್ನಿ.
ನೋಡಂಬ ಇಲ್ಲಿ, ನಂದು ಬೇರೆ ನಿಂದು ಬೇರೆ ಐತನ.
ಸ್ಟ್ರಾಬೆರಿ ಹಣ್ಣು ಭಾಳ ಉಳಿರ್ತಾವ ಇವು.
ಐಸ್ ಕ್ರೀಮಾ?
ಹಣ್ಣು, ಸ್ಟ್ರಾಬೆರಿ ಹಣ್ಣು.
ಅಣ್ಣ ಹ್ಞೂ ಬೇಸಿರಲ್ಲ ಅಂತ ಪರಿ.
ಆಯಿ,
ಹ್ಮ್.
ಹಾಯ್ ಮಾ.
ಏನ್ ಕೊಯ್ತಿ? ಕೊಯ್ಬೇಡ, ಚೀಪ್ ಅದನ್ನ. ಹ್ಞೂ, ಹಂಗ್ ಚೀಪ್ ಹಾಕದನ. ಇಲ್ಲಿ ಇಲ್ಲಿಗೆಲ್ಲ ಸೋರತ್ ನೋಡು.
ಈತತ್ತ ಬಾ ಇಲ್ಲಿ. ಈತತ್ತ ಬಾ. ದೌಡ್ ದೌಡ್ ಯಾರು ಚಿಪ್ತಾರ ನೋಡವ.
<laughs> ಕಾಂಪಿಟೇಷನ್ ರೀ ಸದ್ಯಕ್ಕೆ ಐಸ್ ಕ್ರೀಮ್ ತಿನ್ನೋದು.
ತಳಲಿಂದ ತಳಲಿಂದ ಚಿಪ್ಪಿಂಗ. ಹ್ಮ್, ತಳಗ್ಲಿಂದ. ಹ್ಮ್.
ಏ, ನಮ್ ಚೋಟಿನಾಗ ಗೆದ್ದಿತ್ತಾಳ ಆಡ್ರಿ.
ಈ ಕಡ ಕುಂದ್ರಸಿಂದು.
ಸಿಂದವ್ ನೀನು ಬಾ. ಯಾರು ದೌಡ್ ದೌಡ್ ಬರೇ ಚಿಪ್ಪುದಷ್ಟೇ, ಕಡಿಯೋದಿಲ್ಲ ತಳಗ್ಲಿಂದ. ಹ್ಮ್.
ಐಸ್ ಕ್ರೀಮ್ ತಿನ್ನುವಂತ ಕಾಂಪಿಟೇಷನ್.
ಸುತ್ತರ್ಸಿ ಈ ಕಡೆ, ಈ ಕಡೆ ಚೆಲ್ತೈತಿ ಈ ಕಡೆ.
ಯಾರ್ ಗೆಲ್ತಾರ ಅವ್ರ ಮುಂಜಾನೆ ಬಾಂಡೆ ತಿಕ್ಬೇಕು.
ಹ್ಮ್. ಹ್ಮ್, ನೆಕ್ ನೆಕ್ ಸುತ್ತ ಕಡೆ ನೆಕ್ಬೇಕು ಹಿಂಗ.
ಹ್ಮ್.
ಅಶೋಕ.
ಹ್ಮ್. ಯಾರು ದೌಡ್ ದೌಡ್ ತಿಂತೀವಿ ನೀ ತೋರಿಸ್ಬೇಕು.
ಹ್ಮ್.
ಫಸ್ಟ್ ಯಾರು ಬಂದ್ರು, ಸೆಕೆಂಡ್ ಯಾರು ಬಂದ್ರು ಅಂತ ಹೇಳ್ಬೇಕು ನೀ ಬಡ ಬಡ.
ಹಾ.
ಹ್ಮ್. ಯಾರು ಫಾಸ್ಟ್ ನೆಕ್ತಾರಂತ ಹೇಳ್ಬೇಕು.
ಏ, ಕಡ್ಕೊಬೇಡ, ನೆಕ್ ಬಿಡ.
ಆಕಿ ಕಡ್ಕೊಂಡ್ರು ಆಗಲ್ಲ ಆಕಿಂದು.
ಬಡ ಬಡ ನೆಕ್ಬೇಕು.
ಈಗ ಮಮ್ಮಿ ಐಡಿಯಾ ಏನಂತ, ಅವ್ರು ಬಾಳ್ ನಿಧಾನ್ಸರಿ ತಿಂತಾರ್ರೆ, ಅದೆಲ್ಲ ಸೋರಬಾರ್ದು, ಹೆಂಗ್ ಹೊಲಸಾಬಾರ್ದು ಅಂತೇಳಿ ಈಗ ಮಮ್ಮಿ ಐಡಿಯಾ ಮಾಡ್ಯಾರ್ರಿ ಈಗ.
ಆಯಿ ಫಸ್ಟ್ ಅಕ್ಕಾಳ.
ಅದಕ್ಕೆ ಈಗ ಅದನ್ನ ನಾದಿಗೆ ಹಾಕಿ ಕಾನ್ಸಂಟ್ರೇಷನ್ ಹೆಚ್ಚಿಗೆ ಮಾಡತ್ತಾರ ಈಗ ಅವರು. ಸೋರಕತ್ತೈತಿ, ತಳಗ್ ನೆಕ್, ತಳಗ್ ನೆಕ್.
ಹಿಂಗ್ ತಳಗ್ ನೆಕ್ಕು. ಹ್ಮ್, ನೆಕ್ಕು, ಸುತ್ತಕ ನೆಕ್ಕು, ತಿರ್ಗಿಸಿ ಹಿಂಗ್ ಕಡ್ಡಿಗ ಹಿಂಗ ಹಿಂಗ ಕಡ್ಡಿ ತಿರ್ಗಿಸ್ಬೇಕು, ನೆಕ್ಬೇಕು. ಯಾರು ಫಸ್ಟ್ ಚಿಪ್ಪಕತ್ತಾರ ದೊಡ್ಡ ದೊಡ್ಡ?
ಆಯಿ. ಸಿಂಧು ಸೆಕೆಂಡ್.
ಚೋಟಿ.
ಥರ್ಡ್.
ಏ, ನೀ ತಡ ಬರ್ಬೇಡ ಚೋಟಿ, ನೀ ಫಾಸ್ಟ್ ಬರ್ಬೇಕು.
ಬಡ ಬಡ ನೆಕ್ಕು, ಚೆಲ್ ಬಡ. ಹ್ಮ್, ಹಂಗ ಸುತ್ತಕ ನೆಕ್ಬೇಕು, ಹಿಂಗ್ ತಿರ್ಗಿಸ್ ಕಡ್ಡಿ ಕೈಯಾಗ. ಹ್ಮ್, ಸಾಕವು ಇಷ್ಟಂಕರ್ ಮಾಡೀವಿ ನೋಡು.
ಸಾಬೂನ್
ಹಾ, ನೀನು ಮಾಡವ ಹಿಂಗ, ಹಿಂಗ್ ಮಾಡಿಂಗ.
ಸಾಬೂನ್ ಅಲ್ಲೇ ಐತೆ ನೋಡ್ ಒಳಗ, ಕೆಂಪನ್ ಲೈಫ್ ಬಾಯ್ ಇಲ್ಲೇ ಐತೆ ನೋಡಮ್ಮ, ಇಲ್ಲಿ
ಹ್ಮ್. ಬಾಯ್ ಕಟ್ ಮಾಡು.
ಬಾಯ್.
ಬ್ರಷಿನ್ ಒಳಗ.
ನಿಂದ ಎತ್ತದ ಆಗಂಗಿಲ್ಲ ನೀನ ಸುಮ್ಮನೆ ಮಾಡ್ತೀನಿ.
ಅಯ್ಯೋ, ತಾಕತ್ ಬಾಳ ಐತೆಪ್ಪ ಪಿಲ್ಯಾಗ.
ಹ್ಮ್.
ನೋಡ್ರಿ ನಮ್ ಪಿಲ್ಲು ಚಿನ್ನಿ ನೆತ್ತಕತನ.
ಸಾಕಪ್ಪಿ ಸಾಕು, ಅಲ್ಲೇ ಇಳಿಸು.
ಹಾ, ಸಾಕ್ ಸಾಕ್ ಸಾಕ್. ಕೈಯ ಕೈ ಆಕಿ ನಿದ್ದಿನು ಬಂದೈತಿ ಸದ್ಯಕ್ಕ.
ಮುಚ್ಚಬೇಕು, ಕರಿತಿ ನೋಡ ಜೂಜಿನಾಯ.
<laughs> ಆಕಿ ನಿದ್ದೆ ಬಂದೈತಿ, ಬಾರತ್ ನಮ್ ಮುಖಸ್ ಬಾ, ಪ್ಯಾನ್ ಹಚ್ಚೈತ್ ಬಾ.
ಅದೇನ್ ಮಕ್ಕೋತ ನನ್ನ ಮಲಗಿಸ್ಕೊಳ್ಳು, ತಾನು
ಆ ಮುಗುಲಲ್ಲಿಂದ ಹಾವು ಬರ್ತೈತಿ ನೋಡ್ರಿ, ಹಾವು ನಡಿ.
ಮುಕ್ಕೋಸು ಹೊರ ಮುಕ್ಕೊಳಕತ್ತಾರ್ರಿ ಈಗ ಚಿನ್ನಿ ಸಂಬಂಧ ಒಳಗ್ ಮುಕ್ಕೊಳತ್ತಾರ. ಯಾಕಂದ್ರ ಅಲ್ಲಿ ಮಿಂಚಕತ್ತೈತಿ, ನನಗೂ ಇಷ್ಟ ಇಲ್ಲ
ಆ ಕೋಲ್ ಮಿಂಚು ಕೋಲ್ ಮಿಂಚು ಬರ್ತೈತ್ರಿ, ಹಾವು ಬಂತ ಹಾವು ಅಂತಾಳ್ರಿ ಮ್ಯಾಗ.
ನನಗೂ. ಮತ್ತೆ ಇಲ್ಲೆಲ್ಲ ಓಪನ್ ಐತಿ ನೋಡ್ರಿ, ಆಮೇಲೆ ಇಲ್ಲಿ ಗಿಡನೂ ಐತಿ, ಭಾಳ ಮಿಂಚಕತ್ತೈತ್ರಿಪ್ಪ. ಯಾಕೆ ರಿಸ್ಕ್ ತಗೊಳೋದ್ರಿ, ಹೌದೇನಿಲ್ರಿ? ಅದಕ್ಕಂತೇಳಿ ಅಲ್ಲೇ ಒಳಗನೆ. ಮತ್ತು ಅವ್ರಿಗೆ ಇಷ್ಟ ಇಲ್ಲ, ಯಾಕಂದ್ರೆ ಇಲ್ಲಿ ಜಾಗನೂ ಹತ್ತಿ ಐತಿ, ಇಲ್ಲಿ ಬಿಡವ ಸುಮ್ಮನೆ ಯಾಕೆ ಸುಮ್ಮನೆ ಯಾಕಂತೇಳಿ ಹೊರ್ಗೆ ಮುಕ್ಕೋತೀವಿ ಅನ್ನಕತ್ತಾರ. ಬ್ಯಾಡ್ರಿಪ್ಪ, ಹೌದೇನಿಲ್ರಿ? ಸುಮ್ಮನೆ ಯಾವಾಗಾರ ಒಂದು ದಿವ್ಸಕ್ಕೆ ಬಂದಾರ ಅವರು, ಮತ್ತು ಯಾಕೆ ಬೇಕಾಗೈತಿ ನೆಗೆಟಿವ್ ಅದೆಲ್ಲ ಒಂಥರ ವಿಚಾರ ಅನ್ಸಕತ್ತಾವ ನನಗಂತ್ರೂ. ಮತ್ತು ಹಂಗಾಗಿ ಮತ್ತೇನು ಮಾಡೋದ್ರಿ, ಹತ್ತೆನ್ ಮನೆ ಮತ್ತು ಹತ್ತೆನ್ ಮನೆ ಇರೋ ಸಂಬಂಧನೇ ಏನಾದರೂ ಒಂದು ಮಾಡ್ಕೋಬೇಕಂತ ನಾವು ಎಕ್ಕರ್ಲಾಡಕತ್ತೀವಿ. ನನ್ನ ಕ್ಯಾಮ್ರಾ ಆನ್ ಮಾಡಿದಾಗ ಅಲ್ಲಿ ಹಿಂದೆಲ್ಲ ಮಿಂಚಕತ್ತೈತಿ, ನೀವು ನೋಡ್ತಿರ್ಬೋದು. ಕುದಿ ಅಂದ್ರೆ ಕುದಿರಿ, ಎಲ್ಲಿ ಒಂಚೂರು ಗಾಳಿಲ್ಲ ಏನಿಲ್ಲ, ಆ ಥರ ಆಗೈತೆ ನೋಡ್ರಿ. ಮಳೆ ಬರೋ ಚಾನ್ಸ್ ಐತಿ, ಬರ್ಬೇಕ್ರಿ ಮಳೆ. ಮಳೆ ಬಂತಂದ್ರೆ ಎಲ್ಲರಿಗೂ ಚಲೋ ಆತೈತಿ ನೋಡ್ರಿಪ್ಪ ಫ್ರೆಂಡ್ಸ. ಹೊಲ ಇದ್ದರ್ಗಿ ಹೊಲದ್ದು ಏನಾದರೂ ಬೆಳಿಬೇಕು ಮಾಡ್ಬೇಕಂತ ಅನಿಸ್ತೈತಿ ನಮ್ಗೆ. ಮತ್ತು ಹೊಲ ಇಲ್ಲಾರ್ದರಿಗೂ ಎಲ್ಲ ಸ್ವಲ್ಪ ಈ ಬಿಸಿಲಿನ ಧಗೆಯಿಂದ ಸ್ವಲ್ಪ ನಿರಾಳ ಅಂತ ಅನಿಸ್ತೈತಿ. ಕುಡಿಯೋಕರ ನೀರು ಸಿಗ್ತಾವಲ್ರಿ ಫ್ರೆಂಡ್ಸ, ಮಳೆ ಬಂದ್ರೇ ಎಲ್ಲರಿಗೆ ಪ್ರತಿಯೊಂದು ಜೀವಿಗೂ ಈಗ ನೀರೇ ಬೇಕು ನೋಡ್ರಿ. ನೀರಿಲ್ಲಾರ್ದೆ ಏನು ಅಂದ್ರೆ ಜೀವ ಬದುಕಂಗಿಲ್ಲ. ಹಾಗಾಗಿ ಬಾವಿ ಕೆರೆ ಅದು ಎಲ್ಲ ತುಂಬ್ತಾವು, ನೀರು ಬರ್ತಾವ್ರಿ ನಮಗೂ ಕುಡಿಯೋಕೆ. ಈಗ ಬ್ಯಾಸ್ಗ್ಯಾಗ ನೀರು ಎಂಟೆಂಟು ದಿನಕ್ಕೊಮ್ಮೆ ನೀರು ಬಿಡಾಕತ್ತಾರ, ಏನು ಮಾಡ್ಬೇಕು ನೋಡ್ರಿ. ಹಾಗಾಗಿ ಎಲ್ಲರಿಗೂ ಮಳೆ ಅವಶ್ಯಕತೆ ಐತಿ, ಬೇಕಾ ನೋಡ್ರಿಪ್ಪ ಮಳೆ ಬರ್ಬೇಕ್ರಪ್ಪ ಫ್ರೆಂಡ್ಸ. ಹಿಂಗಾರ ಮುಂದಿಂದು ಹೆಂಗಪ್ಪ ಅನ್ನಂಗೆ ಅನ್ಸ್ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ. ನಿವಾಂತ ಐತಿ ನೋಡ್ರಿ, ಎಲ್ಲ ಪ್ರಶಾಂತ ಅಂತಾರಲ್ಲ ಆ ಥರ ಐತಿ ಸದ್ಯಕ್ಕೆ ವಾತಾವರಣ ಎಲ್ಲನೂ. ಹೊಟ್ಟೆ ಒಂದು ಕುದಿರಿ, ಮಳೆ ಬಂದ್ರೂ ಎಲ್ಲಿ ಸೋರ್ತೈತೆ ಏನು, ಬ ಕಂಡಪಟ್ಟಿ ಮಂದಿ ಆಗ್ಯಾವ ಅಂತೇಳಿ ಅದು ಐತಿ ನೋಡ್ರಿ ಫ್ರೆಂಡ್ಸ್. ಏನು ಮಾಡೋದು, ಆವಾಜ್ ಕೇಳಿಸ್ತಿರ್ಬೋದು ನಿಮ್ಗೆ. ನೀರು ನೋಡ್ರಿ ಇವತ್ತು ಎಷ್ಟಕ್ಕೊಂದು ಮಂದಿ ಆಗಿದ್ವಲ್ಲ, ಹಂಗಾಗಿ ಎರಡು ಅರ್ವಿ ನೀರು ಕಲಸಾಗ್ಯಾವ ನೋಡ್ರಿ ಇವತ್ತು. ಅವು ಮೂರು ಖಾಲಿ ಆಗ್ಯಾವು, ಕಳಸಿ ಖಾಲಿ ಆಗೈತಿ. ಇಲ್ಲೊಂದು ಸ್ಟೀಲಿಂದ ಬೌ ಇದು ಇಟ್ಟಿದ್ದು ನೋಡ್ರಿ, ಅದು ಖಾಲಿ ಆಗೈತಿ. ಈಗೇನೈತಿ ಅದು ಸ್ಟೀಲಿಂದ ಒಂದು ಇದಕ್ಕೆ ಹಾಕೈತ್ರಿ ಈಗ ಅರ್ವಿಗೆ ಹಾಕಿ ಸುತ್ತಕ ನೀರು ಹಾಕಿವಿ, ತಣ್ಣಗಾತವ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ. ಪಿಲ್ಲುಗೆ ಔಷಧ ಹಾಕೀನಿ ರೀ, ಹಾಸ್ಪಿಟಲಿಗೆ ತೋರ್ಸ್ಕೊಂಬಂದು ಹೋಗಿ ಅವನಿಗೆ ಉರಿ ಬರ ಬಂದಿದ್ವಲ್ಲ ಆಗಲೇ, ಹಂಗಾಗಿ ಸ್ವಲ್ಪ ಹಾಸ್ಪಿಟಲ್ ತೋರ್ಸ್ಕೊಂಬಂದು ಆದ್ಮ್ಯಾಗ ಒಂಚೂರು ಊಟ ಮಾಡಿಸಿ ಔಷಧ ಹಾಕೀನಿ.
ನಂಗೆ ಸ್ವಲ್ಪ ಐತಿ.
ಮುಕ್ಕೊಂಡಾರ ನೋಡ್ರಿ ಇವ್ರಿಬ್ರು ಮಂದಿ ಯಾಕೆ ಮನುಷ್ಯರು ಇಲ್ಲಿ ಮುಕ್ಕೊಂಡಾರ.
ಸೀತಾಪತಲ್ ಶೀತಲ್ ಸೀತಾಪತಲ್ ಶೀತಲ್.
ಅಯ್ಯಯ್ಯ ಸಿಂಧು ಬಾ ಇಲ್ಲಿ ನನ್ನ ಬಲ್ಯಕ್ ಬಾ. ಚೋಟ್ ಹಿಂಗ್ಯಾಕ ಅವತಾರನೇ ಚೇಂಜ್ ಮಾಡಿದಲ್ಲ, ಒಳಗೆ ಬರೋಣ.
ಕುಡಿ ಯಾಕ
ಲೈಟ್ ತೆಗಿಯವ, ಲೈಟ್ ತೆಗಿ, ಇನ್ನೊಂದ್ ತಟ್ಟಿ ಈ ಕಡೆ ಒಳಸ್ಬೇಕು ನೋಡು.
ಚಿ ಚಿನ್ನಿ ಸಿಂಧು ಬಾ ನೀ ನನ್ನ ಬಾಜುಕ.
ಇರ್ಲಿ ಬಿಡು, ಅಲ್ಲಿ ಜಾಗ ಐತಿ.
ಇಲ್ಲಿ ಒದ್ದಾಡ್ತಾರ ವೈನ್ ಅನ್ಸಲ್ಲ.
ಅಯ್ಯಯ್ಯೋ, ಇಲ್ಲಿ ತನ ಐತಿ. ನಾವೇ ಅಕ್ಕಿನೂ ಹಾಕ್ಯ, ನಾನು ಹಾಕಿ ಒದ್ದಾಡೋ ಮತ್ತೆ.
ಫ್ರಿಜ್ಜಿಗೆ ಹೋಗಿ ವೈನ್ ಆಗಲ್ ಬೇ ಅದು ಮುಕ್ಕೊಳಕ.
ನನಗಂತೂ
ಬಾ ಸಿಂಧು, ನೀ ನನ್ನ ಬಲ್ಯಕ್ ಬಾ.
ಸುಮ್ ಕಿರಿಕಿರಿ ಮಾಡಬೇಡ, ಸುಮ್ಮನೆ ಇಲ್ಲಿ ಮಕ್ಕೊಂಡ
ಏನು ಚಿಂತೆ ನಮಗ್ ಮಕ್ಕೊಂಡು ಅಕ್ಕ ಸ್ವಲ್ಪ ದಿನ ನೋಡ್ಬೇಕು ಅಷ್ಟು ತಣ್ಣಗೆ ಮಾಡಿ.
ಬಾರ, ಅಲ್ಲಿ ಜಾಗ ಐತ್ ಬಾ ಎಟ್ಟಕೊಂದ.
ಮುಚ್ಚಿ.
ಇವು ಏನಾಗಲ್ ತಗೋ. ಪಿಲ್ಲುನು ಅಮ್ಮ, ಪಿಲ್ಲುನು ಪಿಲ್ಲುನು ಆಯ್ತ, ನೀನು ಐತಿ, ಒಂದ ಹಾಸಿಗೆ ಹೋಗ್ಯಾಕ ಬರ್ತೈತಿ.
ಹ್ಞೂ, ಇಲ್ಲಿ ಇಲ್ಲ, ಇದನ್ನು ಹಳೇದೈತು.
ಏ ಮಮ್ಮಿ ತಿನ್ನಕ್
ಲೈಟ್ ತೆಗಿಲ್ಲ. ಚೋಟಿ ಮೆಣಸಿನ್ಕಾಯಿ ಹೇ ಬಿಡು, ನಾನು ತಕೋಬೇಡ.
ಜ್ಯೋತಿ ಜ್ಯೋತಿ ಮೈಸೂರು.
ಗುಡ್ ನೈಟ್ ಹೇಳ ಎಲ್ಲಾರ್ಗಿ. ಚೋಟಿ ಗುಡ್ ನೈಟ್ ರೀ ಅಂತ ಹೇಳು.
ಹ್ಮ್.
ಏ ಸರಿ.
ಹ್ಮ್ ಮೂಗು ನೋಡ್ರಿ ಈಕಿಂದು ಮೂಗ.
ಏ ತೆಗಿಯಲ್ಲೋ ಬಳ್ಳಿಟ್ಟಿದ್ರ.
ಏ ಅಪ್ಪ ಸರಿ,
ಇಲ್ಲ, ಅದನ್ನ ಇನ್ನೊಂದ್ ಸ್ವಲ್ಪ ಹಿಂಗೆ ಒಳಸು.
ನಿಂದ್ರಿ, ಗಾಳಿ ಕೈ ಇಡ್ಬೇಡ.
ಏ, ನೀ ಕೈ ಇಡ್ಬೇಡಪ್ಪ ಯಪ್ಪ, ಸರಿ.
ಯಾವಾಗ ಯಾವಾಗ ಜೂಮ್ ಮಾಡ್ಕೋತದ ಇದು.
ಎಚ್ಚರ ಎಚ್ಚರಾಗಿ ಆ ಹಿಂಗ್ ಮುಕ್ಕೊಂಡ್ಬಿಡ್ತೀನಿ.
ಬತ್ತು
ಅಯ್ಯಯ್ಯೋ, ಗೊತ್ತಾಗ್ತದೆ.
ನೋಡು
ಎಲ್ಲದೀನಿ.
ಹಿಂಗೆ ಒಳಸಲ್ಲ ಅದನ್ನ.
ಶಕ್ತಿ ಈಗ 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 ನೋಡಿ ಈಗ
ನೋಡು, ಇರ್ಲ್ಯಾ?
ಹ್ಞೂ ಹ್ಞೂ
ಹಾ.
ಈಗ
ಕೂಲರ್ ಒಳ್ಳಾಡ್ಸೋದು ನಡ್ದದ್ರಿ ಸದ್ಯಕ್ಕ.
ನಾನು ಒಂದ್ ಅರ್ಧ ತಾಸಿಂದ ಮುಚ್ಚೀನಿ.
ಓಯ್ ಮುಖರಿ ಹಿಡಿಯೋ.
ನೀನ ಜಲ್ದಿ ನಂಗ್ ಮನೆ ಐತಿ, ನಂಗ್ ಮನೆ ಐತಿ, ನನ್ ಮನೆ.
ಏನೈತಿ ನಿನ್ನ ಮನೆ ಐತಿ? ಹೌದಾ?
ಸಾಕು.
Good night.
Good night.
ನಾವು ಮತ್ತೆ ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀವ್ರಿ. ನಮಸ್ತೆ ಎಲ್ಲರಿಗೂ, welcome back to my channel. ಬೆಳಗ್ಗೆ ರೀ ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀವಿ.
ಹೋಗಿ ಏನು ಮಾಡ್ತಿ ಮಾಡಿ, ಇಲ್ಲಿ ನೀರು ಕಾಯನ ಮಾಡಿಸ್ತೀನೋ.
ಅವ್ವ ನೋಡ್ರಿ ಈಗ ನೀರುಳ್ಳಿ ಹೆಚ್ಚಾಳ, ಕಟ್ಟಿಗೆ ಎಲ್ಲ ಕಲೀಸ್ ಕಲಸ್ ಮಾಡ್ತಾಳ.
ಹಾ.
ಒಂದುವರೆ ಆಮೇಲೆ ಎಲ್ಲರ ತಂದು ಕೊಟ್ಟು ಹೋತಾ. ನೀರುಳ್ಳಿ ಹೆಚ್ಚಾಳ ನೋಡ್ರಿ ಸದ್ಯಕ್ಕೆ. ಇವನಿಗೆಲ್ಲ ಎಣ್ಣೆ ಹೆಚ್ಚಾಳ ಮೈಗೆಲ್ಲ ಪಿಲ್ಲುಗ. ರಾತ್ರಿ ಉರಿ ಬಂದಿಲ್ರಿ ಒಳ್ಳೆ ಔಷಧ ಹಾಕಿದ ಮ್ಯಾಗ.
ಅಲ್ಲಿ ಸಣ್ಣ ಬಟ್ಲ ತೊಂಬ.
ಇದ್ರ ಕೊಡ್ತೀನಿ ಆಯ್ತು.
ಇಲ್ಲ ತೆಗ್ದೀನಿ. ಈ ಚಿನ್ನಿ ಈಕಿಗೆ ದೊಡ್ಡ ಇರೋ ಮನ್ಸಕ್ಕಿ ಚಾ ಬೇಕಂತ್ರಿ ಸದ್ಯಕ್ಕೆ ಮುಂಜಾನೆ. ಎಮ್ಮಿ ಚಾ ಎಮ್ಮಿ ಚಾ ಅಂತ ಕೂತಾಳ.
ಏ ಸ್ನೇಹ, ಎಲ್ಲೇ ಐತೈತ್ ನೋಡ್, ಕೊಡವ ಆಕಿಗೆ ಚಾ.
ಈಗ ನಾನು ಈಗ ಚಾ ಮಾಡ್ಕೊಂಡಿನ್ರಿ, ಬರ್ರಿ ಅಷ್ಟು ಕುಂತ ಹೊರಗೆ.
ಹೋಗು, ಅಲ್ಲಿ ಅಕ್ಕರ್ ತಲೆ ಹೋಗ್ಬೇಕು ನೀನು.
ಗ್ಯಾಸ್ ಕಟ್ಟಿ ಮ್ಯಾಗ ಐತಲ್ಲ ಕೊಡಿಯವ.
ಹೋಗು, ಅಕ್ಕರ್ ತಲೆ ಹೋಗು.
ಇಲ್ಲೇ ತಗೊಂಬಾರ ಚಾ ಅಂತ.
ಹಂಗಾಗಿತ್ತು ಚಾ.
ಹ್ಞೂ, ಸೂಪರ್.
ಚೋಟ್ ಮೆಣ್ಸಿನ್ಕಾಯಿ
ಬಿಡು, ಅವೆಡಲ್ ಮುರ್ಕೊಂಡಿ.
ಅಲ್ಲಿ ಗಿಂಡಿ ತೊಂಬಾದ್ರೆ ಹೋಗಿ ಎದ್ದು ತೊಂಬರ್ಬೇಕು.
ಚಾ ಬೇಕಾ ಬೇಡ ಚೋಟಿ?
ಹ್ಮ್.
ಹಾಕೋ ಅದ್ರಾಗ ಒಂದಿಟ್ಟು ಎಟ್ಟಕೊಂದೈತು.
ಹಾರ್ಲಿಂದ್ರ ಸುಡಾಕತೈತಿ.
ನಾನು ಇದ್ದಾಗ ಕುಡಿತೀನಿ.
ಎದ್ರಾಗ ಕುಡಿತಿ?
ಇದ್ದಾಗ.
ಹ್ಞೂ, ಕುಡಿ ಎದ್ರಾಗ.
ಪಿಲಿ ಪಿಲಿ ಕಾರ್ಟ್ಯ ಆಗ ಮತ್ತ ಅಯ್ಯೋ ಚಾರ್ಜ್ ಆಗಿಲ್ಲ ಇವತ್ತು ಗಾಡಿಯಾಗ ಮಾಡ್ಬೇಡ ನೀನು. ಪಾಪ ಲಗಟಿ ಬೇಕು ಹೋದವ ಅಮ್ಮನ ಮುಂದ. ಆ ಮಾಡ್ಬೇಡಪ್ಪ, ಅದಕ್ಕ ಮೈ ಕೈ ನುಸ್ತದಪ್ಪ ಅದು.
ಬಡ ಬಡ ಕುಡಿದು ಬಿಡ್ತದೆ.
ಏನು ಸಿಗ ಏನು ಕಲಿತಿದ್ದಿ? ಕಾಯ್ ಸಿಗ್ತಾವ? ಆ ಏನ
ಎಣ್ಣೆ ಹಚ್ತೀನಿ ಬಾ ನಿನ್ ತಲೆ.
ತಲೆ ತಿಕ್ಕೋಬೇಕು ನಾಳೆ.
असं करू नको, हात पाय दुखते म्हणा लागलो ना तू काला.
ಏಯ್, ಬಟ್ಲ ತೊಗೊಂಡು ಕುಡಿತೇನ?
ಅವ್ವ, ಹಂಗ ಕುಡಿ ಅವ್ವ.
ತೊಗೊಂಡು ಕುಡ್ದು ಬಿಡ್ಲಿ. ಹರೆತಿ ಬಟ್ಲ ತೊಗೊಂಡು ಕುಡ್ದು ಬಿಡು. ಹಂಗೆಲ್ಲ ಮಾಡಬಾರ್ದು. ನೀ ಚಾ ಯಾರಿಗೂ ಕೊಟ್ಟಿಲ್ಲ.
ಚಮಚಲೆ ಭಾಳ ಬರಲ್ಲ ಅದು.
ನನ್ ಕೊಟ್ಬಿಡು, ನಾ ಕುಡ್ತಿಂತ.
ಬೇಡ, ಕುಡಿತಾರ.
ಆಕೆ ಹಂಗ
ಇಲ್ಲ ಇಲ್ಲ, ಬಟ್ಲ ತೊಗೊಂಡು ಕುಡಿತಾರ ಆಕೆ, ಹಂಗಿಲ್ಲ. ಹ್ಞೂ, ಕಾದವ ನೋಡು, ಕೈ ಇಡು.
ನೋಡ್ತೆ ಅಪ್ಪು. ಅಯ್ಯ
ಎದ್ರಾಗ ಕೈ ಇಡ್ತಿ? ತಲ್ಯಾಗ, ನೀರಾಗ.
ಈ ಮೋರಿ ಈಗ ಯೂಸ್ ಆಕತ್ತೈತ್ ನೋಡ್ರಿ, ನಾ ಎಷ್ಟು ದಿನ ಇದನ್ನ ಯೂಸ ಮಾಡಿಲ್ಲ.
ಇವ ಹಾಕೊಂಡ್ರೆ ಎಷ್ಟು ಚಂದ ಕಾಣ್ತಾವ ನೀವು.
ಹೌದಾ? ನಮ್ಮ ಮಮ್ಮಿ ತಂದಿದ್ದು
ಖುಷಿ ಸೈಜ್ ಇದ್ದಿಲ್ಲ ಇಂಥವು.
ಏನಾರು ಬಂತಲ್ಲ.
ಬರಲ್ಲ ನನ್ ಖುಷಿಗೆ, ಇದು ದೊಡ್ಡದಾಗತ್ತೆ ಅನ್ಸತ್ ನಂಗೆ ಪಿಲ್ಯಾಗ.
ಇದು ಆಟ್ ಬಂತಲ್ಲ.
ಇಲ್ಯಾಗ ಈ
ಹ್ಞೂ
ಆ ಇಲ್ಲಿ ಆಟ್ ಬಂತಲ್ಲ ಇಲ್ಲಿ.
ಕುದಿ ಐತ್ ಬಿಡ, ಒಂದ್ ಸ್ವಲ್ಪ ದಗದನ ಇರ್ಬೇಕು ಈ ಬ್ಯಾಸ್ಗ್ಯಾಗ.
ಅಲ್ಲ, ಖುಷಿಗೆ ಬರ್ಬೋದು, ಬರ್ಬೋದಾಗಿತ್ತೇನ.
ಅಕ್ಕೊಳಗ ತೆಗ್ಯಾಗ ಇದ್ದಾಡ್ತೈತಿ.
ಆಟ್ ಬರ್ತೈತಲ್ಲ ಇಲ್ಲಿ.
ಹ್ಞೂ
ಇವು ನಮ್ಮ ಮೊದ್ಲ ತಂದಿದ್ಲಲ್ಲ ಅವು.
ಹಿಂಗ ಹಿಂಗ ಮಾಡ್ತಾರೆ.
ನಾ ಮೊನ್ನೆ ಹೋದಾಗ
ಹ್ಞೂ
ಇಲ್ಲ.
ಇದ್ರಾಗ ನೋಡ್ದೆ ಇದ್ದಿಲ್ಲ.
ಆತು.
ಇದೇ ಕಲರ್ ಡಿಸೈನ್ ಎಲ್ಲ ಸೇಮ್ ಇತ್ತು,
ನಾನು
ಹ್ಞೂ
ಈಕಿನ ಸೈಜ್ ಇತ್ತು ಅದು.
ಮಾಡ್ತೀನಿ, ಕೈಲಿ ಸುಟ್ಟಲ್ಲ.
ಸಣ್ಣ ಸೈಜ್ ಇತ್ತೇನ? ಅವು ಒಮ್ಮೆ ಸಿಕ್ಕವ, ಒಮ್ಮೆ ಸಿಗಲ್ಲ ಅವು.
ನಾನು ಎಟ್ ಹುಡ್ಕ್ಯಾಡ್ದೆ, ಈ ಥರ ಸಿಗಲೇ ಇಲ್ಲ, ಸಣ್ಣ ಬಣ್ಣ ಸಿಗಲ್ಲ.
<laughs>
ಚೊಕ್ಕಸ್.
ಕೂ ಕೂ
ಇಲ್ಲಿ ಇದು ಚಲಿತಲ್ಲ ಯವ್ವ ಶೇವಾಪವ.
ಹ್ಞೂ
ನಾನು ಮುಂಜಾನೆ ಆರಕ್ಕೆ ಬಂದು ಇಲ್ಲಿ ಚಾಪೆ ಹಸ್ಕೊಂಡು ಇಲ್ಲಿ ಮುಕ್ಕೊಂಡಿನಿ.
ಹೊರಗ.
ಹಾಂ, ಮುಂಜಾನೆ ಬೆಳಕಾಗಿತ್ತು.
ಹಾಂ
ನೀವು ಅಲ್ಲಿ ಕಟ ಕುಟ್ಟು ಮಾಡಿದ್ರಿ ಯಾವ ಥರ ಇಲ್ಲಿ ಬಂದು ಮುಕ್ಕೊಂಡಿನಿ.
ಹಾಂ
ಈ ಶೇವಾ ಅದು ಚಲಿತಲ್ಲ ನಿನ್ನ ರಾತ್ರಿ.
ಇರಿಬ್ಯಾ
ಇರುವೆಲ್ಲ ಇವು ಪಕ್ಷಿ.
ಪಕ್ಷಿಗಳು.
ಹ್ಞೂ.
ಇಲ್ಲಿ ಬಿಡು, ಅವರ ತಿಂತಾವ.
ಬಾಪಿಲ್ಲ.
ಪಾರ್ರ ಪಾರ್ರ ಅಂತ ನನಗೆ ರೆಕ್ಕಿ ಬಡ್ಸೋದು ಆರಾಗೋದು, ರೆಕ್ಕಿ ಬಡ್ಸೋದು ಆರಾಗೋದು.
ಅಜ್ಜಿ ಈಗ ಮೈಗೆ ಹಾಕ್ತಾಳ್ರಿ ಪಿಲ್ಲೋಗಿ ಸದ್ಯಕ್ಕ.
ಸಾಬೂನು ಅಲ್ಲೇ ನಿಂದು.
ಅಲ್ಲೇ ಐತ್ಲ ಹಿಂದ.
ಚಟಿ ಕಳಿ.
ನಮ್ದು ಈ ಕಡೆ ಶೂಟಿಂಗ್ ತಗೋತೀವ ಯವ್ವ. ಇಲ್ಲಿ ಬರ್ರಿ, ಒಳಗೆ ಏನೇನು ನಡ್ದೈತಿ ನೋಡೋಣ ಸದ್ಯಕ್ಕೆ. ಯಜಮಾನ್ರು ಈಗ ಈಗ ಎದ್ದಾರ ನೋಡ್ರಿ. ಎಂಟು ಗಂಟೆ ಹತ್ತು ನಿಮಿಷ ಆಗೈತಿ. ನಮ್ಮದು ಎಲ್ಲರದು ಚಹಾ ಆಗೈತಿ, ಹುಡುಗರ್ದು ಮೈ ಆಗೈತಿ. ಇನ್ನ ಈಗ ಸ್ನೇಹ ಜಳಕ ಮಾಡ್ತಾಳ. ಹಾಲು ಮೋ ಹಾಲು ಇವ್ರು ನೋಡ್ರಿ ಸದ್ಯಕ್ಕೆ ಕುಂತಾರ ಹಾಕ್ ಮನುಷ್ಯರು.
ಅಕ್ಕ ಇಪ್ಪತ್
ಅಯ್ಯ ಚುಟ್ಟಿ ಅಕ್ಕ. ನಮ್ಮ ಯಜಮಾನ್ರೀಗ ನಂಗೆ ಕೂಡ ಚಾಲೆಂಜ್ ಮಾಡ್ಯಾರ ಈಗ, ನೀನ ಹೋಗಿ ತೊಗೊಂಬ ಮಾರ್ಕೆಟ್ ಅಂತೇಳಿ. ನಮಗೂ ಅಟ್ಟ ಬೇಕಾಗಿತ್ತು, ಹೌದಿಲ್ಲವ? ನಡ್ರಿ ಸದ್ಯಕ್ಕೆ ಹೋಗ್ಬರಮ್ ನಡಿ.
ಈ ಸದ್ದ ಹಿಂಗೆ
ಹ್ಞೂ ಹ್ಞೂ ನಾ ಡ್ರೆಸ್ ಹಾಕೋತೀನಿ, ಹೋಗಮ್ ನಡಿ.
ಯಾವ ಅಕ್ಕ ಜಳಕ ಮಾಡ್ಲಾರ ಬುರ್ಷಿದಾತಿಸ್ಕ.
ಏನಂತ?
ನಾನು ಹೋಗಿದ್ವಿ.
ಜಳಕ ಮಾಡ್ಲಾರ ರಗಡ್ ಜನ ಬಂದಿರ್ತಾರಂತ.
ಹ್ಞೂ, ಮಾರ್ಕೆಟ್ಗೆ ಹೋಗ್ಬರ್ ನಮ್ಮ ತಗೊಂಡು ಅಂದ್ರೆ ಕಾಯಿಪಲ್ಲೆ ತಾಜಾ ಸಿಗುತ್ತಲ್ಲ.
ನೋಡ್ರಿ, ನಾವು ಈಗ ಮಾರ್ಕೆಟ್ಗೆ ಹೊಂಟೀವಿ. ನಾನು, ನಮ್ಮ ಅಂಟಿ, ಸಿಂಧು ಮೂವರು ಕೂಡಿ.
ಬರ್ರಿ ಹೋಗೋ ಮಾರ್ಕೆಟ್ಗೆ.
ಇಲ್ಲ.
ಸೊ ಮಾರ್ಕೆಟ್ಗೆ ಹೋಗಿರುವಂಥ ನಾನು ವಿಡಿಯೋನ ನನ್ನ ಹೊಸ ಚಾನಲ್ದೊಳಗೆ ಹಾಕ್ತೀನಿ ರೀ, ಅಲ್ಲಿನೇ ನೋಡಿರಿ, ಪ್ಲೀಸ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರಿಗೂ thank you so much. ಮತ್ತು ಸಿಗೋಣ ಇನ್ನೊಂದು ವ್ಲಾಗೊಂದಿಗೆ. ಬಾಯ್.